ಹಾಯ್ ಎಲ್ಲರಿಗೂ. ಕಥೆಯ ಶೀರ್ಷಿಕೆ ಅವಳ ಡೈರಿಯ ಪುಟಗಳು. ಚೈತನ್ಯ ಗಡಿಬಿಡಿಯಿಂದ ಮಡಚಿಟ್ಟ ತನ್ನ ಬಟ್ಟೆಗಳನ್ನ ಬ್ಯಾಗಿನೊಳಗೆ ಜೋಡಿಸಿಕೊಳ್ಳುತ್ತಿದ್ದಾಳೆ. ಒಮ್ಮೆ ಕತ್ತೆತ್ತಿ ಸಮಯ ನೋಡಿದ ಅವಳು ಎಂಟು ಮೂವತ್ತು ಗಂಟೆ ದಾಟುತ್ತಿರುವುದನ್ನು ನೋಡಿ, ಅಮ್ಮ ತಿಂಡಿ ಬಾಕ್ಸ್ಗೆ ಹಾಕು, ಹೋಗ್ತಾ ತಿಂತೀನಿ ಎಂದು ಜೋರಾಗಿ ಹೇಳಿದಳು. ಇಷ್ಟೊಂದು ಗಡಿಬಿಡಿ ಮಾಡಿಕೊಂಡು ಹೋಗೋ ಅವಶ್ಯಕತೆ ಇದ್ಯಾ? ಅದು ಅಲ್ಲದೆ ಮದುವೆಗೆ ಇನ್ನೊಂದು ವಾರ ಇದೆ ಅಷ್ಟೇ. ಈ ಸಮಯದಲ್ಲಿ ಮನೆಯಲ್ಲಿ ಇರೋದು ಬಿಟ್ಟು ಎಲ್ಲಿಗೆ ಹೋಗ್ತಿದ್ದೀಯೇ? ಅಸಮಾಧಾನದಿಂದ ಕೇಳಿದರು ತಾಯಿ ಜಯಂತಿ. ಬ್ಯಾಗನ್ನ ಬೆನ್ನಿಗೇರಿಸಿ ಅಡುಗೆ ಮನೆಗೆ ಬಂದ ಚೈತನ್ಯ, ಅಮ್ಮ ಜಯಮ್ಮ, ಮದುವೆಗೂ ಮುಂಚೆ ಸ್ವಲ್ಪ ಎಂಜಾಯ್ ಮಾಡ್ಬೇಕು, ಅದಕ್ಕೆ ಫ್ರೆಂಡ್ಸ್ ಜೊತೆ ಆಚೆ ಸುತ್ತಾಡ್ಕೊಂಡು ಬರ್ತೀನಿ, ರಾತ್ರಿ ಫ್ರೆಂಡ್ ಮನೆಯಲ್ಲೇ ಇದ್ದು ನಾಳೆ ಬೆಳಿಗ್ಗೆ ಬರ್ತೀನಿ ಎಂದಳು. ನೀನ್ ಯಾರ ಮಾತನ್ನ ಕೇಳಲ್ಲ ಅಂತ ಗೊತ್ತು, ನಾಳೆ ಮದುವೆ ಆದ್ಮೇಲೆ ಗಂಡನ ಮಾತನ್ನಾದ್ರೂ ಕೇಳು ಎನ್ನುತ್ತಾಳೆ ತಿಂಡಿಯನ್ನ ಡಬ್ಬಿಗೆ ಹಾಕಿಕೊಟ್ಟರು ಜಯಂತಿ. ಅದೇ ವೇಳೆಗೆ ಕಾರ್ ಹಾರ್ನ್ ಆದ ಸದ್ದು ಕೇಳಿಸಿತು. ನನ್ನ ಫ್ರೆಂಡ್ಸ್ ಎಲ್ಲ ಬಂದ್ರು, ನಾನು ಹೋಗಿ ಬರ್ತೇನೆ, ನಾಳೆ ಬೆಳಿಗ್ಗೆ ಬೇಗ ಬಂದು ಬಿಡ್ತೀನಿ, ನೀನು ಹುಷಾರು ಅಮ್ಮ ಎಂದು ಅಮ್ಮನಿಗೆ ಮುತ್ತಿಟ್ಟು ಹೊರ ನಡೆದಳು ಚೈತನ್ಯ. ಪ್ರೀತಿಯಿಂದ ಮಗಳಿಗೆ ಕೈ ಬೀಸಿ ಟಾಟಾ ಎಂದು ಮನೆಯೊಳಗೆ ಬಂದರು ಜಯಂತಿ. ಚೈತನ್ಯ ಸ್ನೇಹಿತರೊಂದಿಗೆ ಕಾರ್ನಲ್ಲಿ ಕುಳಿತು ಹೊರಟಳು. ಆಕೆ ಎತ್ತ ಹೊರಟಿದ್ದಾಳೆಂದು ಜಯಂತಿ ಅವರಿಗೆ ನಿರ್ದಿಷ್ಟವಾಗಿ ತಿಳಿಯದಿಲ್ಲವಾದರೂ ಮಗಳ ಮೇಲಿನ ನಂಬಿಕೆಯಿಂದ ಸುಮ್ಮನಿದ್ದರು. ಚೈತನ್ಯ ಜಯಂತಿ ಅವರ ಒಬ್ಬಳೇ ಮಗಳು. ಚೈತನ್ಯ ಹಾಲುಗಲ್ಲದ ಹಸು ಎಳೆಯಾಗಿರುವಾಗಲೇ ಅಪ್ಪನನ್ನ ಕಳೆದುಕೊಂಡವಳು. ಅಂದಿನಿಂದ ಜಯಂತಿ ಅವರೇ ತರಕಾರಿ ಮಾರುವುದು, ಟೈಲರಿಂಗ್ ಮಾಡುವುದು, ಹೀಗೆ ಕೈಗೆ ಸಿಕ್ಕ ಎಲ್ಲಾ ಕೆಲಸಗಳನ್ನ ಮಾಡಿ ಮಗಳನ್ನ ಓದಿಸಿದ್ದಳು. ಚೈತನ್ಯಳಿಗೆ ಒಳ್ಳೆಯ ಕಂಪನಿಯಲ್ಲಿ ಕೆಲಸವೂ ಸಿಕ್ಕಿತ್ತು. ಈಗ ಜಯಂತಿ ಅವರೇ ಮುಂದೆ ನಿಂತು ಚೈತನ್ಯ ಒಪ್ಪುವಂತ ವರನನ್ನ ಹುಡುಕಿದ್ದರು. ಜಯಂತಿ ಅವರಿಗೆ ಮೊದಲಿನಿಂದಲೂ ಸಂಬಂಧಿಕರೊಂದಿಗೆ ಒಡನಾಟ ಇಲ್ಲ. ತಂದೆ ತಾಯಿ ಇಲ್ಲದ ಅನಾಥೆಯಾದ ಜಯಂತಿ ಅವರಿಗೆ ತವರಿನ ಸುಖವೇ ಗೊತ್ತಿಲ್ಲ. ಎಳೆಯ ವಯಸ್ಸಿನಲ್ಲಿಯೇ ಪತಿ ದೇವರನ್ನ ಕಳೆದುಕೊಂಡ ನತದೃಷ್ಟ ಹೆಣ್ಣಿಗೆ ಮಗಳೇ ಪ್ರಪಂಚ. ಈಗ ಮಗಳು ಸಹ ಮದುವೆಯಾಗಿ ಗಂಡನ ಮನೆ ಸೇರಲಿದ್ದಾಳೆಂಬ ನೋವು ನಲಿವುಗಳ ಮಿಶ್ರ ಭಾವನೆಯಲ್ಲಿ ಜಯಂತಿ ಅವರ ಕಣ್ಣುಗಳು ತುಂಬಿದವು. ಚೈತನ್ಯಳಿಗೆ ಸಹ ತಾನೆಲ್ಲಿ ಹೊರಟಿದ್ದೇನೆ ಎಂದು ತಿಳಿದಿಲ್ಲ. ಸ್ನೇಹಿತೆ ಮಾಯಾ ಸರ್ಪ್ರೈಸ್ ಎಂದು ಕರೆದುಕೊಂಡು ಹೋಗಿದ್ದಳು. ಅವರ ಕಾರು ಸಿಟಿ ದಾಟಿ ಮಣ್ಣಿನ ರಸ್ತೆಯಲ್ಲಿ ಮುಂದೆ ಸಾಗಿದ್ದು ನೋಡಿ ಅವಳ ಕುತೂಹಲ ಹೆಚ್ಚಾಯಿತು. ಚೈತನ್ಯ ಹೊರಟಿದ್ದೆಲ್ಲಿಗೆ? ಸ್ನೇಹಿತೆ ಮಾಯಾ ಸರ್ಪ್ರೈಸ್ ಎಂದು ಕರೆದಿದ್ದಕ್ಕೆ ಕುತೂಹಲಭರಿತ ಸಂಭ್ರಮದಿಂದ ಹೊರಟ ಚೈತನ್ಯ ಅವರ ಕಾರು ಸಿಟಿ ದಾಟಿ ಮಣ್ಣಿನ ರಸ್ತೆಯಲ್ಲಿ ಮುಂದೆ ಸಾಗಿದ್ದು ನೋಡಿ ಇನ್ನಷ್ಟು ಕುತೂಹಲದಿಂದ ನಾವು ಎಲ್ಲಿಗೆ ಹೊರಟಿದ್ದೀವಿ ಎಂದು ಕೇಳಿದಳು. ನನಗೂ ಗೊತ್ತಿಲ್ಲ ಕಣೆ ಎಂದಳು ಸ್ನೇಹ. ನೀವಿಬ್ರು ಸ್ವಲ್ಪ ಸುಮ್ಮನೆ ಇರಿ, ಹೋದ್ಮೇಲೆ ಗೊತ್ತಾಗತ್ತಲ್ಲ, ಈಗ್ಲೇ ಎಲ್ಲ ಹೇಳಿದ್ರೆ ಸರ್ಪ್ರೈಸ್ ಮಜಾ ಏನಿರುತ್ತೆ ಕೇಳಿದಳು ಮಾಯಾ. ಆಯ್ತಮ್ಮ ಮಹಾತಾಯಿ, ನೀನು ಹೇಳಿದ ಹಾಗೆ ಆಗಲಿ ಎಂದಳು ಚೈತನ್ಯ. ಅದೇ ವೇಳೆಗೆ ಸ್ನೇಹ ತ್ರಿವೇಣಿ ಎಂಬ ಬೋರ್ಡ್ ತೋರಿಸಿದ ಬಾಣದ ಗುರುತನ್ನ ಅನುಸರಿಸಿ ಮಾಯಾ ಕಾರು ತಿರುಗಿಸಿ ಹೊರಟಿದ್ದನ್ನ ನೋಡಿದಳು. ತ್ರಿವೇಣಿ ಅಂದ್ರೆ ಏನು ಕೇಳಿದಳು ಸ್ನೇಹ.
ಅದು ಊರ ಹೆಸರು ಕಣೆ ಎಂದಳು ಮಾಯಾ. ಹೆಸರೇ ವಿಚಿತ್ರವಾಗಿದೆಯಲ್ಲ, ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ಯೇನೋ, ನನಗೆ ತುಂಬಾ ಭಯ ಆಗ್ತಿದೆ ಎಂದಳು ಸ್ನೇಹ. ಮಾಯಾ ನಕ್ಕಳು. ನಿನ್ಗ್ಯಾಕೆ ನೀನ್ಯಾಕೆ ನಗ್ತಿದ್ಯಾ ಕೇಳಿದಳು ಚೈತನ್ಯ. ಹೆಸರು ಕೇಳಿ ಭಯ ಪಡ್ತಿರೋದು ನೋಡಿ ನಗು ಬಂತು ಕಣೆ ಎಂದಳು ಮಾಯಾ. ಚೈತು, ಈ ಮಾಯಾ ಸರ್ಪ್ರೈಸ್ ಅಂತ ಹೇಳಿ ನಮ್ಮನ್ನ ಕಷ್ಟಕ್ಕೆ ಸಿಕ್ಕಿ ಹಾಕಿಸ್ತಿದ್ದಾಳೆ ಅಂತ ಅನ್ಸ್ತಿದೆ ಕಣೆ ಆತಂಕದಿಂದ ಹೇಳಿದಳು ಸ್ನೇಹ. ಯಪ್ಪ, ಸ್ವಲ್ಪ ತಾಳ್ಮೆಯಿಂದ ಇರು ಮಾರಾಯ್ತಿ, ಏನು ನಿಮ್ಮಿಬ್ಬರನ್ನ ಮಾತ್ರ ಕಳಿಸ್ತಿದ್ದೀನ, ನಾನು ಬರ್ತಿದ್ದೀನಿ ತಾನೆ ಕೇಳಿದಳು ಮಾಯಾ. ಸ್ನೇಹ, ಭಯಪಡ್ಬೇಡ, ಮಾಯಾ ನಮ್ಮನ್ನ ಕಷ್ಟಕ್ಕೆ ಸಿಕ್ಕಿ ಹಾಕ್ಸೋದಿಲ್ಲ ಎಂದು ಸಮಾಧಾನ ಹೇಳಿದಳು ಚೈತನ್ಯ. ಆದರೆ ಸ್ನೇಹಳಿಗೆ ನಂಬಿಕೆ ಬರಲಿಲ್ಲ. ಆದರೂ ಸುಮ್ಮನೆ ಕುಳಿತಳು. ಚೈತನ್ಯಳಿಗೂ ಕೊಂಚ ಆತಂಕವಿದ್ದರೂ ಮಾಯಾಳ ಮೇಲಿನ ನಂಬಿಕೆಗೆ ಧೈರ್ಯದಿಂದ ಕುಳಿತಳು. ಸುಮಾರು ಹತ್ತು ನಿಮಿಷಗಳ ಕಾಲ ಮೂವರ ನಡುವೆ ಮೌನವೇ ಆವರಿಸಿತು. ಮಣ್ಣಿನ ರಸ್ತೆ ಮುಂದೆ ಸಾಗುತ್ತಾ ಕಿರಿದಾಗುತ್ತಾ ಹೋಗಿತ್ತು. ಒಂದು ಗುಡ್ಡದಂತಹ ಪ್ರದೇಶದೆದುರು ಮಾಯಾ ಕಾರು ನಿಲ್ಲಿಸಿ, ಇಬ್ರು ಏನು ನಿದ್ದೆ ಹೊಡಿತಿದ್ದೀರಾ ಎಂದು ಕೇಳುತ್ತಾ ಅವರಿಬ್ಬರನ್ನ ನೋಡಿದಳು. ಇಲ್ವೇ ಎಂದಳು ಸ್ನೇಹ. ಇಲ್ಲೇ ಇಳಿಯೋದಾ ಕೇಳಿದಳು ಚೈತನ್ಯ. ಹ್ಞೂ ಎಂದಳು ಮಾಯಾ. ತ್ರಿವೇಣಿ ಅಂದ್ರೆ ಊರ ಹೆಸರು ಅಂತ ಹೇಳಿದ್ದೆ, ಇದು ನೋಡಿದ್ರೆ ಗುಡ್ಡ ಎಂದಳು ಸ್ನೇಹ. ಅಯ್ಯೋ, ಅದೆಷ್ಟು ಅನುಮಾನ ಪಡ್ತೀಯೇ, ಇಲ್ಲಿಗೆ ಬರೋಕು ಮುಂಚೆ ಒಳಗಡೆ ಇನ್ನೊಂದು ರೋಡು ಹೋಗಿರೋದನ್ನ ನೋಡಿಲ್ವಾ ಕೇಳಿದಳು ಮಾಯಾ. ನಾನು ನೋಡ್ದೆ ಎಂದಳು ಚೈತನ್ಯ. ಅದು ತ್ರಿವೇಣಿ ಊರೊಳಗೆ ಹೋಗೋ ದಾರಿ ಎಂದಳು ಮಾಯಾ. ಮತ್ತೆ ಇದು ಕೇಳಿದಳು ಸ್ನೇಹ. ತ್ರಿವೇಣಿ ಗುಡ್ಡ ಎಂದ ಮಾಯಾ. ಇಬ್ರು ಬನ್ನಿ, ನಮ್ ಪ್ರಕೃತಿ ಎಷ್ಟು ಸೌಂದರ್ಯವತಿ ಅಂತ ತೋರಿಸ್ತೀನಿ ಎಂದಳು. ಹ್ಞೂ ಬಾ ಸ್ನೇಹ ಎನ್ನುತ್ತಾ ಕಾರಿನಿಂದ ಇಳಿದಳು ಚೈತನ್ಯ. ಸ್ನೇಹ ಸಂದೇಹಿಸುತ್ತಲೇ ಕಾರಿನಿಂದ ಇಳಿದಳು. ಮಾಯಾ ಇಬ್ಬರನ್ನು ಕಿರಿದಾದ ದಾರಿಯಲ್ಲಿ ಕರೆದುಕೊಂಡು ಹೋದಳು. ಮೂವರು ಗುಡ್ಡ ಹತ್ತಿ ಹೊರಟರು. ಗುಡ್ಡ ತುದಿಯಲ್ಲಿ ಬಂದು ನಿಂತಾಗ ಗಾಳಿಯ ವೇಗ ಹೆಚ್ಚಿದಂತೆ ಮೂವರಿಗೂ ಅನಿಸಿತು. ಮೂವರ ಬಟ್ಟೆ ಹಾಗೂ ಕೂದಲುಗಳು ಸ್ವತಂತ್ರವಾಗಿ ಹಾರಲಾರಂಭಿಸಿತ್ತು. ಇಷ್ಟು ಹೊತ್ತು ಇದ್ದ ಆತಂಕ ಸುತ್ತಲ ಪ್ರಕೃತಿಯನ್ನು ನೋಡಿ ಮಂಜಿನಂತೆ ಕರಗಿ ಹೋಯಿತು. ಇದೇನೇ ಇದು ಇಷ್ಟು ಚೆನ್ನಾಗಿದೆ ಎಂದಳು ಚೈತನ್ಯ. ಈ ಹೂವಿನ ಗಿಡಗಳಿಗೆಲ್ಲ ನೀರು ಹಾಕೋರ್ಯಾರು ಕೇಳಿದಳು ಸ್ನೇಹ. ಇಲ್ಲಿ ಜಾಸ್ತಿ ಜನ ಓಡಾಡಲ್ಲ, ಆಗಾಗ ನಮ್ಮಂತವ್ರು ಮಾತ್ರ ಸುತ್ತಾಡ್ಕೊಂಡು ಹೋಗೋಕ್ ಬರ್ತಾರೆ. ಇಲ್ಲಿ ಗಿಡಗಳಿಗೆಲ್ಲ ಮಳೆನೇ ನೀರು ಎಂದಳು ಮಾಯಾ. ಯಾಕ್ ಜನ ಓಡಾಡಲ್ಲ ಸ್ನೇಹ ಸಂದೇಹದಿಂದ ಕೇಳಿದಳು. ಮತ್ತೆ ಶುರು ಆಯ್ತು ಇವಳ ಅನುಮಾನ. ಸುಮ್ನೆ ಬನ್ನಿ, ಇನ್ನೂ ಚೆನ್ನಾಗಿರೋ ಜಾಗ ತೋರಿಸ್ತೀನಿ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗೋಣ ಎಂದ ಮಾಯಾ ಉತ್ಸಾಹದಿಂದ ಮುಂದೆ ಓಡಿದಳು. ನಿಂತ್ಕೊಳ್ಳೆ, ನಾವು ಬರ್ತೀವಿ ಎಂದು ಕರೆಯು ಕರೆಯುತ್ತಾ ಅವಳ ಹಿಂದೆಯೇ ನಡೆದಳು ಚೈತನ್ಯ. ಹೋಗಲೋ ಬೇಡವೋ ಎಂದು ಯೋಚಿಸುತ್ತಾ ನಿಂತಳು ಸ್ನೇಹ.
ಒಮ್ಮೆ ಹಿಂತಿರುಗಿ ನೋಡಿದ ಚೈತನ್ಯ, ಏ ಸ್ನೇಹ ಬಾರೆ ಎಂದು ಕರೆದಳು. ಇಲ್ಲ, ನನ್ಗ್ಯಾಕೋ ಭಯ ಆಗ್ತಿದೆ, ನಾನು ಹೋಗಿ ಕಾರಲ್ಲೇ ಕೂತ್ಕೋತೀನಿ ಎಂದಳು ಸ್ನೇಹ. ನೀನು ಬರಲ್ವಾ ಕೇಳಿದಳು ಚೈತನ್ಯ. ಇಲ್ಲ, ನಾನು ಬರಲ್ಲ ಎಂದಳು ಸ್ನೇಹ. ಇಷ್ಟು ಚೆನ್ನಾಗಿರೋ ಗುಡ್ಡನ ಕಣ್ತುಂಬ ನೋಡಿದ್ಮೇಲೂ ಭಯಪಡ್ತಿದ್ಯಾ ಅಂದ್ರೆ ಭಯ ಹೊರಗಿಲ್ಲ ಕಣೆ, ನಿನ್ನೊಳಗೇನೆ ಇದೆ ಎಂದಳು ಮಾಯಾ. ನೀನು ಏನಾದ್ರೂ ಹೇಳು ಮಾಯಾ, ನಾನಂತೂ ಬರಲ್ಲ, ವಾಪಸ್ ಹೋಗಿ ಕಾರಲ್ಲಿ ಕೂತ್ಕೋತೀನಿ, ನೀವು ಏನೇನು ನೋಡ್ತೀರೋ ನೋಡ್ಕೊಂಡು ಬನ್ನಿ ಎಂದಳು ಸ್ನೇಹ. ಇಲ್ಲಿ ಭಯಪಡೋಕೆ ಏನಿದೆ ಸ್ನೇಹ ಕೇಳಿದಳು ಚೈತನ್ಯ. ಇಲ್ಲಿ ಜನ ಯಾರು ಓಡಾಡಲ್ಲ ಕಣೆ, ಪ್ರವಾಸಿ ತಾಣ ಅಂದ್ರೆ ಜನ ಬರ್ಬೇಕಿತ್ತಲ್ವಾ, ಇಲ್ಲೇನೋ ಸಮಸ್ಯೆ ಇದೆ ಕಣೆ, ಅದಕ್ಕೇನೆ ಯಾರೂ ಬರಲ್ಲ ಎಂದಳು ಸ್ನೇಹ. ಅದೆಲ್ಲ ನಿನ್ನ ಭ್ರಮೆ ಅಷ್ಟೇ ಎಂದಳು ಮಾಯಾ. ಮದುಮಗಳನ್ನ ಇಂತಹ ಜಾಗಕ್ಕೆ ಕರ್ಕೊಂಡು ಬಂದು ನೀನು ದೊಡ್ಡ ತಪ್ಪು ಮಾಡಿದ್ದೀಯ, ಮೊದಲು ನಾವಿಲ್ಲಿಂದ ಹೊರಡೋಣ ಪ್ಲೀಸ್ ಬಾ ಮಾಯಾ ಎಂದಳು ಸ್ನೇಹ. ಏ ಹೋಗಿ, ಇಷ್ಟು ದೂರ ಬಂದು ವಾಪಸ್ ಹೋಗೋಕೆಲ್ಲ ಆಗಲ್ಲ, ಮದ್ವೆ ಆದ್ಮೇಲೆ ಚೈತು ಮೈಸೂರಿಗೆ ಹೋಗಿ ಸೆಟಲ್ ಆಗ್ತಾಳೆ, ಆಗ ನಮ್ಮ ಕೈಗೆ ಇವಳು ಸಿಗೋದಿಲ್ಲ, ಈಗ ಅವಳಿಗೆ ಖುಷಿ ಆಗತ್ತೆ, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನೀನು ಹೋಗಿ ಕಾರಲ್ಲಿ ಕೂತ್ಕೋ, ನಾವಿಬ್ರೇ ಹೋಗಿ ಬರ್ತೀವಿ ಎಂದಳು ಮಾಯಾ. ಸ್ನೇಹ ಏನು ಹೇಳಬೇಕು ಎಂದು ತಿಳಿಯದೆ ನೋಡುತ್ತಿದ್ದಾಳೆ. ಸ್ನೇಹಳ ಮಾತುಗಳಿಂದ ಚೈತನ್ಯಳಿಗೂ ಕೊಂಚ ಆತಂಕ ಶುರುವಾಯಿತು. ಆದರೆ ಮಾಯಾ, ನೀನೇನು ಅವಳ ಮುಖ ನೋಡ್ತಾ ನಿಂತೆ, ಸುಮ್ನೆ ನನ್ನ ಜೊತೆ ಬಾ ಎಂದು ಚೈತನ್ಯಳ ಕೈ ಹಿಡಿದು ಕರೆದುಕೊಂಡು ಹೋದಳು. ಚೈತನ್ಯ ಹಿಂತಿರುಗಿ ಸ್ನೇಹಳ ಕಡೆಗೆ ನೋಡುತ್ತಲೇ ಹೋದಳು. ಸ್ನೇಹ ಅಲ್ಲಿಯೇ ಇದ್ದಾಳೆ. ಎತ್ತರದ ಹಸಿರು ಹುಲ್ಲು ಹರಡಿದ ಗುಡ್ಡದ ಮೇಲಿನಿಂದ ಕಿರಿದಾದ ದಾರಿಯಲ್ಲಿ ನಡೆಯುತ್ತಾ ನಡೆಯುತ್ತಾ ಗುಡ್ಡದಿಂದ ಕೆಳಗೆ ಇಳಿಯುತ್ತಿದ್ದೇವೆ ಎಂದೆನಿಸುತ್ತಿತ್ತು. ಸುತ್ತಲ ಕಣ್ಮನ ಸೆಳೆಯುವ ಪರಿಸರದಿಂದಾಗಿ ನಡೆದ ಆಯಾಸ ಇಬ್ಬರಲ್ಲೂ ಇರಲಿಲ್ಲ. ಜೋರು ಜೋರಾಗಿ ಮಾತನಾಡುತ್ತಾ ಗುಡ್ಡ ಇಳಿಯುತ್ತಿದ್ದಾರೆ. ಸ್ನೇಹ ಸುಮ್ನೆ ಏನೇನೋ ಮಾತಾಡಿ ಮೂಡು ಹಾಳು ಮಾಡಿದ್ಲು ಎಂದಳು ಮಾಯ. ಹೋಗ್ಲಿ ಬಿಡು ಮಾಯ, ಪಾಪ ಅವಳು ಎದುರ್ಕೊಂಡ್ಲು ಎಂದಳು ಚೈತನ್ಯ. ನನ್ಗೇನು ನಷ್ಟ ಇಲ್ಲ, ಅವಳೇ ಸುಮ್ನೆ ಇಲ್ಲಿಗೆ ಬರ್ದೆ ನಷ್ಟ ಮಾಡ್ಕೊಂಡ್ಲು ಎಂದಳು ಮಾಯ. ಅದೇ ವೇಳೆಗೆ ಗುಡ್ಡ ಒಂದು ಮೂಲೆಯಲ್ಲಿ ಬೆಳ್ಳನೆ ಹೊಗೆ ಬರುವುದನ್ನ ನೋಡಿದ ಚೈತನ್ಯ, ಮಾಯಾ ಅದೇನು ಹೊಗೆ ಎಂದು ಕೇಳಿದಳು. ಅದನ್ನು ನೋಡಿದ ಮಾಯಾ ನಕ್ಕಳು. ಯಾಕೆ ನಗ್ತಿದ್ಯಾ ಕೇಳಿದಳು ಚೈತನ್ಯ. ಆ ಹೊಗೆ ಇರೋ ಕಡೆಗೆ ನಾವು ಹೋಗ್ತಿದ್ದೀವಿ, ಅದೇನು ಅಂತ ನೀನೇ ನೋಡ್ತೀಯ, ಬೇಗ ಬೇಗ ಬಾ ಎಂದಳು ಮಾಯಾ. ಹ್ಞೂ, ನೀನು ಈ ಜಾಗಕ್ಕೆ ಮೊದಲು ಯಾವಾಗ ಬಂದಿದ್ದೆ ಕೇಳಿದಳು ಚೈತನ್ಯ. ಅಣ್ಣನ ಜೊತೆ ಬಂದಿದ್ದೆ ಎಂದಳು ಮಾಯಾ. ನಡೆಯುತ್ತಾ ನಡೆಯುತ್ತಾ ತಣ್ಣನೆಯ ಗಾಳಿ ಇಬ್ಬರಲ್ಲೂ ಚಳಿ ತುಂಬಿತು. ಇಬ್ಬರು ಮಾತನಾಡಲಾಗದಷ್ಟು ನಡುಗಿದರು. ಇದೇನು ಇಷ್ಟೊಂದು ಚಳಿ ಆಗ್ತಿದೆ ನಡುಗುತ್ತಲೇ ಕೇಳಿದಳು ಚೈತನ್ಯ. ಅಲ್ಲಿ ನೋಡು, ನಿನ್ನ ಪ್ರಶ್ನೆಗೆ ಉತ್ತರ ಇದೆ ಎಂದು ಅತ್ತ ಕೈ ತೋರಿಸಿದಳು ಮಾಯಾ. ಮಧ್ಯಾಹ್ನದ ಬಿಸಿಲಿನ ಬೇಗೆ ಅಲ್ಲಿ ಸ್ವಲ್ಪವೂ ಇಲ್ಲ. ಸೂರ್ಯನಿಗೂ ಚಳಿಯಾಗುವಂತೆ ಮಾಡುವ ವಾತಾವರಣದಲ್ಲಿ ಮಾಯಾ ತೋರಿಸಿದ ಕಡೆಗೆ ನೋಡಿದಳು ಚೈತನ್ಯ.
ಧಮ್ಮಿಕ್ಕಿ ಹರಿಯುವ ಜಲಧಾರೆಯ ಸೊಬಗನ್ನ ಕಂಡು ಚೈತನ್ಯ ವಾವ್ ಎಂದಳು. ನೀನು ಅಲ್ಲಿಂದ ನೋಡಿದ ಹೊಗೆ ಇಲ್ಲಿಯದ್ದೇ ಎಂದಳು ಮಾಯಾ. ಓ ಎಂದಳು ಚೈತನ್ಯ. ಬಾ, ಕಡೆ ನಿಂತು ನೋಡಿದ್ರೆ ಇದು ಬೇರೆ ತರಾನೇ ಕಾಣಿಸುತ್ತೆ ಎಂದು ಚೈತನ್ಯಳ ಕೈ ಹಿಡಿದು ಅತ್ತ ಕರೆದುಕೊಂಡು ಹೋದಳು ಮಾಯಾ. ಇಲ್ಲಿಂದ ನೋಡು ಹೇಗಿದೆ ಅಂತ ಎಂದಳು ಮಾಯಾ. ವಾವ್, ಸಖತ್ತಾಗಿದೆ ಕಣೆ ಎಂದಳು ಚೈತನ್ಯ. ಅಲ್ವಾ, ಹನಿಮೂನ್ಗೂ ಇಲ್ಲಿಗೆ ಬರ್ಬೇಕು ಅಂತ ಅನಿಸ್ತಿದೆ ಅಲ್ವಾ ನಗುತ್ತಾ ಕೇಳಿದಳು ಮಾಯಾ. ಚೈತನ್ಯ ನಕ್ಕಳು. ಬಾ, ಅಲ್ಲಿಗೆ ಹೋಗಿ ನೀರಲ್ಲಿ ಆಟ ಆಡೋಣ ಎಂದಳು ಮಾಯಾ. ಜಾರುತ್ತೋ ಏನೋ ಹಿಂಜರಿದಳು ಚೈತನ್ಯ. ಏನಾಗಲ್ಲ ಬಾರೆ ಎಂದು ಅವಳನ್ನ ಕರೆದುಕೊಂಡು ಹೋದಳು ಮಾಯಾ. ಇಬ್ಬರು ಚಳಿಯಲ್ಲಿ ನೀರಿಗಿಳಿದರು. ಅನಾಥೆ ಎಂದು ಜೋರಾಗಿ ಕೂಗಿದಳು ಮಾಯಾ. ಅವಳ ಧ್ವನಿ ಮೂರು ಬಾರಿ ಪ್ರತಿಧ್ವನಿಸಿತು. ಆಗ್ಯಾಕೆ ಕಿರುಚಿದ್ದೆ ಗಾಬರಿಯಿಂದ ಕೇಳಿದಳು ಚೈತನ್ಯ. ನೀನು ನನ್ನ ಹೆಸರು ಕೂಗು ಎಂದಳು ಮಾಯಾ. ಯಾಕೆ ಕೇಳಿದಳು ಚೈತನ್ಯ. ಬೇಡ, ನಿನ್ನ ಹುಡುಗನ ಹೆಸರು ಕೂಗು ಎಂದಳು ಮಾಯಾ. ಯಾಕೆ ಹಾಗೆ ಹೇಳ್ತಿದ್ಯಾ, ನೀನು ಅನಾಥೆ ಅಂತ ಯಾಕೆ ಕೂಗ್ದೆ ಕೇಳಿದಳು ಚೈತನ್ಯ. ಅವಳಿಗೊಂದು ರೀತಿಯ ಆತಂಕ ಶುರುವಾಯಿತು. ಇರು, ನಾನು ನನ್ನ ಹೆಸರನ್ನೇ ಕೂಗ್ತೀನಿ ಎಂದ ಮಾಯಾ ಮಾಯಾ ಎಂದು ಅರಚಿದಳು. ಆದರೆ ಧ್ವನಿ ಪ್ರತಿಧ್ವನಿಸಲಿಲ್ಲ. ನೋಡಿದ್ಯಾ, ನನ್ನ ಹೆಸರು ಮಾತ್ರ ಅಲ್ಲ, ಚೈತನ್ಯ ಅಂತ ಕೂಗಿದ್ರು ಪ್ರತಿಧ್ವನಿ ಕೇಳಲ್ಲ, ಆದ್ರೆ ಅನಾಥೆ ಅಂದ್ರೆ ಮಾತ್ರ ಪ್ರತಿಧ್ವನಿ ಕೇಳತ್ತೆ ಎಂದಳು ಮಾಯಾ. ಏನು ಕೇಳಿದಳು ಚೈತನ್ಯ. ಹೌದು ಚೈತು, ನೀನು ಟ್ರೈ ಮಾಡು ಎಂದಳು ಮಾಯಾ. ಮೊದಲು ಹಿಂಜರಿದಳು ಚೈತನ್ಯ. ಆದರೆ ಮಾಯಾಳ ಒತ್ತಾಯಕ್ಕೆ ಚೈತನ್ಯ ಎಂದು ಕೂಗಿದಳು ಚೈತನ್ಯ. ಆದರೆ ಅವಳ ಧ್ವನಿ ಪ್ರತಿಧ್ವನಿಸಲಿಲ್ಲ. ಅನಾಥೆ ಅಂತ ಕೂಗು, ಪ್ರತಿಧ್ವನಿಸಿ ಕೇಳಿಸುತ್ತೆ ಎಂದಳು ಮಾಯಾ. ಪರೀಕ್ಷಿಸಲು ಅನಾಥೆ ಎಂದು ಕೂಗಿದಳು ಚೈತನ್ಯ. ಅಚ್ಚರಿವೆಂಬಂತೆ ಮೂರು ಬಾರಿ ಪ್ರತಿಧ್ವನಿ ಕೇಳಿಸಿತು. ಈಗ್ಲಾದ್ರೂ ಗೊತ್ತಾಯ್ತಾ ನಗುತ್ತಾ ಕೇಳಿದಳು ಮಾಯಾ. ಇದು ಹೇಗೆ, ನನ್ಗೆ ನಿಜವಾಗ್ಲೂ ಅಚ್ಚರಿ ಆಗ್ತಿದೆ ಕಣೆ ಎಂದಳು ಚೈತನ್ಯ. ಹೌದು, ಫಸ್ಟ್ ಟೈಮ್ ಬಂದಾಗ ನನ್ಗೂ ಹೀಗೆ ಅಚ್ಚರಿ ಆಗಿತ್ತು. ಆದ್ರೂ ಒಂಥರ ಮಜಾ ಇದೆ ಅಲ್ವಾ, ಅನಾಥೆ ಅಂದ್ರೆ ಮಾತ್ರ ಜೋರಾಗಿ ಪ್ರತಿಧ್ವನಿಸಿ ಕೇಳಿಸುತ್ತೆ ಎಂದಳು ಮಾಯಾ. ಇಲ್ಲಿನ ಪ್ರಕೃತಿ ಸೌಂದರ್ಯ ತುಂಬಾ ಚೆನ್ನಾಗಿದೆ, ಆದ್ರೆ ಅನಾಥೆ ಅಂದ್ರೆ ಮಾತ್ರ ಪ್ರತಿಧ್ವನಿ ಕೇಳಿಸುತ್ತೆ ಅನ್ನೋದು ತುಂಬಾ ವಿಚಿತ್ರವಾಗಿದೆ. ಏನಾದ್ರೂ ದೆವ್ವ ಭೂತ ಆತಂಕದಿಂದ ಕೇಳಿದಳು ಚೈತನ್ಯ. ನೀನ್ಯಾಕೆ ಸ್ನೇಹ ತರ ಮಾತನಾಡ್ತಿದ್ಯಾ? ಇಂಥ ಚಮತ್ಕಾರಗಳಿಗೆಲ್ಲ ದೆವ್ವನೇ ಕಾರಣ ಆಗಿರ್ಬೇಕಾ? ಇದಕ್ಕೆಲ್ಲ ವೈಜ್ಞಾನಿಕವಾಗಿ ಕಾರಣ ಇರುತ್ತೆ ಕಣೆ ಎಂದಳು ಮಾಯಾ. ಅದು ಸರಿನೇ ಬಿಡು ಎಂದಳು ಚೈತನ್ಯ. ಈಗ ಮೂಡ್ ಹಾಳು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಇಲ್ಲಿಂದ ಹೋಗೋಣ ಎಂದಳು ಮಾಯಾ. ಹ್ಞೂ ಎಂದ ಚೈತನ್ಯ ಮಾಯಾಳೊಂದಿಗೆ ತನ್ನನೇ ನೀರಿನಲ್ಲಿ ಆಟವಾಡಿದಳು. ನೀರು ಬಹಳ ತಣ್ಣಗಾಗಿರುವುದರಿಂದ ಬಹಳ ಆಟವಾಡಲಾಗಲಿಲ್ಲ. ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಮಣ್ಣಿನ ಮೇಲ್ಮೈ ಮೇಲೆ ಏನೋ ಹೊಳೆಯುವಂತೆ ಕಾಣಿಸಿತು. ಚೈತನ್ಯ ಕೈಯಿಂದಲೇ ಮಣ್ಣು ಕೆದರಿ ತೆಗೆದಾಗ ದಪ್ಪನೆಯ ಬೆಳ್ಳಿ ಕಾಲ್ಗೆಜ್ಜೆ ಕೈಗೆ ಸಿಕ್ಕಿತು. ಮಣ್ಣು ಮೆತ್ತಿರುವ ಕಾಲ್ಗೆಜ್ಜೆಯನ್ನು ನೀರಿನಲ್ಲಿ ತೊಳೆದಳು. ಏನೇ ಅದು ಕೇಳಿದಳು ಮಾಯಾ. ಕಾಲ್ಗೆಜ್ಜೆ ಎಂದು ಅವಳಿಗೆ ತೋರಿಸಿದಳು ಚೈತನ್ಯ. ಯಾರೋ ಬೀಳಿಸ್ಕೊಂಡು ಹೋಗಿದ್ದಾರೆ ಅನ್ಸುತ್ತೆ, ಕೊಡಿಲಿ ನೋಡೋಣ ಎಂದಳು ಮಾಯಾ. ಚೈತನ್ಯ ಕಾಲ್ಗೆಜ್ಜೆಯನ್ನ ಅವಳ ಕೈಗೆ ಕೊಟ್ಟಳು.
ಅದನ್ನ ನೋಡುತ್ತಾ ತುಂಬಾ ಚೆನ್ನಾಗಿದೆ, ಭಾರವಾಗೂ ಇದೆ, ಪಾಪ ಯಾರು ಕಳ್ಕೊಂಡಿದ್ರೋ ಏನೋ, ಇದನ್ನ ತಗೋ, ಇದು ಇಲ್ಲಿಗೆ ಬಂದಿರೋ ನೆನಪಿಗೋಸ್ಕರ ಆಗತ್ತೆ ಎಂದಳು ಮಾಯಾ. ಚೈತನ್ಯ ಆ ಕಾಲ್ಗೆಜ್ಜೆ ತೆಗೆದುಕೊಂಡು ತನ್ನ ಬ್ಯಾಗಿನೊಳಗಿಳಿಸಿದಳು. ಇಲ್ಲಿ ತುಂಬಾ ಹೊತ್ತು ಇರೋಕಾಗಲ್ಲ, ಚಳಿ ಬರ್ತಿದೆ. ಈ ನೀರಲ್ಲಿ ತುಂಬಾ ಆಟ ಆಡಿ ಶೀತ ಆದ್ರೆ ಕೆಮ್ಮು ಶುರುವಾಗುತ್ತೆ, ಮದ್ವೆಲಿ ಕೆಮ್ತಾನೆ ಇರ್ಬೇಕಾಗುತ್ತೆ, ನಡಿಯೇ ಹೋಗೋಣ ಎಂದಳು ಚೈತನ್ಯ. ಸರಿ ಬಾ ಎಂದಳು ಮಾಯಾ. ಪಾಪ ಸ್ನೇಹಗೆ ಎಷ್ಟು ಬೋರ್ ಆಗ್ತಿದ್ಯೋ ಏನೋ, ಬೇಗ ಬೇಗ ಹೋಗೋಣ ಎಂದಳು ಚೈತನ್ಯ. ಅವಳು ಒಬ್ಳು ಸುಮ್ನೆ ಭಯ ಪಡ್ಕೊಂಡು ಬರ್ಲಿಲ್ಲ. ಇಲ್ಲೇನಾಯ್ತೀಗ, ಚೆನ್ನಾಗಿ ಇದೀವಲ್ಲ ಎನ್ನುತ್ತಾ ಮಾಯಾ ಮುನ್ನಡೆದಳು. ಇಬ್ಬರು ಮಾತನಾಡುತ್ತಾ ಬಂದ ದಾರಿಯಲ್ಲಿ ಹಿಂದಿರುಗಿದರು. ಆದರೆ ಕಾರ್ನಲ್ಲಿ ಸ್ನೇಹ ಇಲ್ಲ. ಇಬ್ಬರಿಗೂ ಗಾಬರಿಯಾದರು. ಸ್ನೇಹ ಕರೆದಳು ಮಾಯಾ. ಎಲ್ಲಿಗೆ ಹೋದ್ಲು ಇವಳು ಕೇಳಿದಳು ಚೈತನ್ಯ. ನಾನು ಕಾರಲ್ಲೇ ಕೂತಿರ್ತೀನಿ ಅಂತ ಹೇಳಿದ್ಲು ಅಲ್ವಾ ಹೇಳಿದಳು ಮಾಯಾ. ನನ್ಗೆ ಯಾಕೋ ಭಯ ಆಗ್ತಿದೆ ಮಾಯಾ, ಕಂಪಿಸುವ ಧ್ವನಿಯಲ್ಲಿ ಹೇಳಿದಳು ಚೈತನ್ಯ. ಭಯಪಡ್ಬೇಡ, ಹುಡ್ಕೋಣ ಬಾ ಎಂದಳು ಮಾಯಾ. ಸ್ನೇಹಳ ಹೆಸರು ಕೂಗುತ್ತಾ ಇಬ್ಬರು ಅವಳನ್ನ ಹುಡುಕುತ್ತಾ ಹೊರಟರು. ಹಳೆಯ ಕಾಲದ ಮನೆಯೊಂದರ ಎದುರು ಬಂದರು. ಇದು ಯಾವುದೋ ಹಳೆ ಮನೆ ಅನ್ಸುತ್ತೆ, ಒಳಗಡೆ ಯಾರಾದ್ರೂ ಇದ್ದಾರೋ ಇಲ್ವೋ ಎಂದಳು ಚೈತನ್ಯ. ಇರು ನೋಡೋಣ ಎಂದ ಮಾಯಾ. ಅಕ್ಕ, ಅಣ್ಣ ಯಾರಾದ್ರೂ ಮನೆಯಲ್ಲಿದ್ದೀರಾ ಎಂದು ಜೋರಾಗಿ ಕೇಳಿದಳು. ಎಪ್ಪತ್ತರ ಅರೆಯದ ಮುದುಕಿಯೊಬ್ಬಳು ಮನೆಯಿಂದ ಹೊರಗೆ ಬಂದರು. ಅಮ್ಮ ನಮಸ್ತೆ, ಇಬ್ಬರೂ ಕೈ ಮುಗಿದರು. ಯಾರು ಕೇಳಿದರು ಅಜ್ಜಿ. ನಾವಿಬ್ರು ಗೆಳತಿಯರು, ಇಲ್ಲೇ ಗುಡ್ಡ ನೋಡೋಕೆ ಬಂದಿದ್ವಿ. ನಮ್ಮ ಗೆಳತಿ ಕಾಣಿಸ್ತಿಲ್ಲ, ಇಲ್ಲಿಗೇನಾದ್ರೂ ಬಂದಿದ್ದಾಳ ಅಂತ ಕೇಳೋಕೆ ಬಂದ್ವಿ ಎಂದಳು ಮಾಯ. ವಯಸ್ಸಾಗಿದ್ದರೂ ಅವಳ ಕಣ್ಣು ಕಿವಿ ಬಹಳ ಚುರುಕಾಗಿದ್ದವು. ಯಾವ ಗುಡ್ಡಕ್ಕೆ ಬಂದಿದ್ರಿ? ಅನಾಥೆ ಗುಡ್ಡಕ್ಕ ಕೇಳಿದಳು ಅವರು. ಅನಾಥೆ ಗುಡ್ಡನ ಕೇಳಿದಳು ಚೈತನ್ಯ. ಹೌದು, ಅದೇ ಗುಡ್ಡ ಎಂದು ಒಪ್ಪಿದಳು ಮಾಯ. ಚೈತನ್ಯ ಅವಳ ಮುಖವನ್ನ ಪ್ರಶ್ನಾರ್ಥಕವಾಗಿ ನೋಡಿದಳು. ಆ ಗುಡ್ಡಕ್ಕೆ ಯಾಕೆ ಬಂದ್ರಿ ನೀವು? ಹಾಗೆಲ್ಲ ಬರ್ಬಾರ್ದು ಎಂದರು ಅಜ್ಜಿ. ಅಯ್ಯೋ, ಇವರ ಉಪದೇಶನೋ ಎಂದು ಗೊಣಗಿದ ಮಾಯ, ನಮ್ಮಷ್ಟೇ ವಯಸ್ಸಿನ ಹುಡುಗಿ ಇಲ್ಲಿಗೆ ಬಂದ್ಲಾ ಇಲ್ವಾ ಹೇಳಿ ಎಂದಳು. ಒಂದು ನಿಮಿಷ ಮಾಯಾ ಎಂದ ಚೈತನ್ಯ. ನಾವು ಆ ಗುಡ್ಡಕ್ಕೆ ಹೋಗ್ಬಾರ್ದಿತ್ತ ಅಜ್ಜಿ? ಹೇಳಿ ಯಾಕೆ ಹೋಗ್ಬಾರ್ದಿತ್ತು ಎಂದು ಅಜ್ಜಿಯನ್ನು ಕೇಳಿದಳು. ಇಲ್ಲೇ ಇರಿ ಬಂದೆ ಎಂದು ಒಳಗೆ ಹೋದರು ಅಜ್ಜಿ. ನಾವಿಲ್ಲಿಗೆ ಬರ್ಲೇಬಾರ್ದಿತ್ತು, ಸ್ನೇಹ ಎಲ್ಲಿಗೆ ಹೋದ್ಲೋ ಏನು, ಫೋನ್ ಮಾಡೋಣ ಅಂದ್ರೆ ನೆಟ್ವರ್ಕ್ ಕೂಡ ಇಲ್ಲ ಆತಂಕದಿಂದ ಹೇಳಿದಳು ಚೈತನ್ಯ. ಸುಮ್ನೆ ಇರೆ, ಟೆನ್ಷನ್ ಕೊಡ್ಬೇಡ ಎಂದಳು ಮಾಯಾ. ಮಾಯಾ ಗೆಳತಿಯರಿಗೆ ಸರ್ಪ್ರೈಸ್ ಕೊಡಲು ಹೋಗಿ ಅವಾಂತರ ಮಾಡಿಸಿಕೊಂಡಿದ್ದಾಳೆ. ಈಗ ಅವಳಿಗೂ ಆತಂಕ ಶುರುವಾಗಿದ್ದು ಸುಳ್ಳಲ್ಲ. ಆದರೂ ಅದನ್ನು ಒಪ್ಪಿಕೊಳ್ಳದೆ ಚೈತನ್ಯಳನ್ನ ಗದರಿದಳು. ಒಳಗಿನಿಂದ ಬಂದ ಅಜ್ಜಿ, ಇದನ್ನ ತೆಗೆದುಕೊಂಡು ಹೋದು, ನಿನ್ಗೆ ಅರ್ಥ ಆಗತ್ತೆ ಎನ್ನುತ್ತಾ ಡೈರಿಯೊಂದನ್ನ ಚೈತನ್ಯಳ ಕೈಗೆ ಕೊಟ್ಟರು. ಅದ್ರಲ್ಲೇನಿದೆ ಕೇಳಿದಳು ಮಾಯಾ. ಓದಿ ನೋಡಿ ಗೊತ್ತಾಗುತ್ತೆ ಎಂದರು ಅಜ್ಜಿ. ಚೈತನ್ಯ ಡೈರಿ ತೆರೆದಳು. ಚೈತನ್ಯ ಡೈರಿ ತೆರೆದಳು. ಅವಳ ಡೈರಿಯ ಪುಟಗಳನ್ನ ತೆರೆದು ಚೈತನ್ಯ ಓದಲಾರಂಭಿಸಿದಳು. ಏನಿದೆ ಅದ್ರಲ್ಲಿ ಎಂದು ಇಣುಕಿ ಆ ಪುಟಗಳನ್ನ ನೋಡಿದಳು ಮಾಯಾ. ಏನದು? ಅನಾಥ ವಧುವಿನ ಕತೆ. ಕತೆ ಮುಂದುವರಿಯುವುದು.